ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಹಾಕ್ತಕ್ಕಂತಹ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ತುಂಬ ಈಸಿಯಾಗಿ ಹಾಕ್ಬೋದು. ಇದು ಚುಕ್ಕೆ ಇಟ್ಟು ಹಾಕೋದಲ್ಲ, ಫ್ರೀ ಹ್ಯಾಂಡ್ ರಂಗೋಲಿ. ತುಂಬ ಸುಲಭವಾಗಿ ಯಾರು ಬೇಕಾದರೂ ಹಾಕ್ಬೋದು. ಮತ್ತು ಸಂಕ್ರಾಂತಿ ವಿಶೇಷವಾಗಿ ಏನೇನು ರಂಗೋಲಿ ಒಳಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಹೀಗೆ ಎರಡು ಗೆರೆಗಳನ್ನು ಫಸ್ಟ್ ಹಾಕ್ಕೊಂಬಿಡ್ರಿ. ನಂತರ ಇದಕ್ಕೆ ಒಂದು ಈ ರೀತಿಯಾಗಿ ಗಡಿಗೆ ಥರ ಒಂದು ಪಾಟ್ ಥರದ್ದು ಹಾಕ್ಕೊಳ್ರಿ. ಹೀಗೆ ನೋಡಿರಿ, ಹೀಗೊಂದು ಗಡಿಗೆಯ ರೀತಿಯಲ್ಲಿ ಹಾಕ್ಕೊಳ್ರಿ. ನಂತರ ಇದಕ್ಕೆ ಮೇಲ್ಗಡೆ ಹೀಗೆ ಡಿಸೈನನ್ನು ಮಾಡ್ಕೊಳ್ರಿ. ನಾನಿಲ್ಲಿ ಸುಮ್ಮನೆ ನನಗೆ ಹೇಗೆ ಮೈಂಡಿಗೆ ಹೊಳೆಯುತ್ತೋ ಆ ರೀತಿ ಡಿಸೈನ್ಸ್ನ ಮಾಡ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂದರೆ ಇನ್ನೂ ನಿಮ್ಗೆ ಏನೇನು ತಲೆಯಲ್ಲಿ ಓಡುತ್ತೋ ಅದೆಲ್ಲ ಡಿಸೈನ್ಸ್ನು ನೀವು ಮಡಿಕೆ ಒಳಗಡೆ ಮಾಡ್ಕೋಬೋದು. ನಾನಿಲ್ಲಿ ಸುಮ್ಮನೆ ನಾನು ಚಿಕ್ಕದಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟ್ ನಾನು ಪೇಪರಲ್ಲಿ ಡ್ರಾ ಮಾಡ್ಕೊಂಡಾದಮೇಲೆ ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ನೀವು ಯಾರ್ಯಾರು ಹಾಕಬೇಕು ಅಂತ ಅಂದ್ಕೊತಾ ಇದ್ದೀರೋ ಈ ಥರ ನೀವು ಹಾಕೋಬೋದು. ಮತ್ತು ಫ್ರೀ ಹ್ಯಾಂಡ್ ರಂಗೋಲಿ ತುಂಬ ಬೇಗನೆ ಆಗುತ್ತೆ. ಇದಕ್ಕೆ ಕಲರ್ಸ್ನ ನಾನು ತುಂಬಿಸಿಲ್ಲ. ನೀವು ಯಾವ್ಯಾವ ಕಲರ್ ನಿಮ್ಗೆ ಇಷ್ಟವಾದ ಕಲರ್ಸ್ನ ಇದರೊಳಗಡೆ ಹಾಕೋಬೋದು. ನೋಡಿರಿ, ಈ ರೀತಿ ಡಿಸೈನ್ ಮಾಡೋದು. ನಾವೀಗ ಮಡಿಕೆಗಳನ್ನು ತೊಗೊಂಡ್ರೆ ಹೊರಗಡೆ ಹೇಗೆ ಪೇಂಟ್ ಮಾಡ್ತೀವೋ ಆ ರೀತಿಯಾಗಿ ಡಿಸೈನನ್ನು ಮಾಡ್ಕೋಬೇಕು. ಮತ್ತು ನೀವು ಕಲರ್ಸು ಅಷ್ಟೇ ತುಂಬ ಒಳ್ಳೊಳ್ಳೆ ಕಲರ್ಸ್ನ ಇದರೊಳಗೆ ತುಂಬ್ರಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಫ್ರೀ ಹ್ಯಾಂಡ್ ರಂಗೋಲಿನೇ ಜಾಸ್ತಿ ಹಾಕೋದು, ಯಾಕಂದರೆ ಚುಕ್ಕೆ ಇಟ್ಟು ಹಾಕ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಒಂದು ಸ್ವಲ್ಪ ಕ್ರಾಸ್ ಆದ್ರೂ ಚುಕ್ಕೆಗಳು ಚೆನ್ನಾಗಿ ಬರೋದಿಲ್ಲ ರಂಗೋಲಿ. ಇದಾದರೆ ನೀಟಾಗಿ ಹಾಕ್ಬಿಡ್ಬೋದು ಅಂತ ನಾನು ಈ ಥರ ಹಾಕ್ತೀನಿ. ನೋಡಿರಿ, ಕೆಳಗಡೆ ಒಂದು ನಾನು ಕಮಲವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನಾನು ಪುಟ್ಟದಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನೇ ದೊಡ್ಡದಾಗಿ ಹಾಕ್ಕೊಂಡ್ರೆ ಇನ್ನೊಂದಷ್ಟು ನಿಮಗೆ ಸ್ಪೇಸ್ ಸಿಗುತ್ತೆ ಒಳಗಡೆ, ಇನ್ನೂ ಅಷ್ಟು ಡಿಸೈನ್ಸ್ನ ಮಾಡ್ಕೋಬೋದು. ದೊಡ್ಡ ಕಮಲವನ್ನು ಹಾಕಿ ಅದಕ್ಕೆ ಪಿಂಕ್ ಕಲರನ್ನು ತುಂಬ್ರಿ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಇದಿಷ್ಟು ನಾನು ಡಿಸೈನನ್ನು ಸಿಂಪಲಾಗಿ ಮಾಡಿದ್ದೀನಿ. ಈ ರೀತಿ ನೀವು ಇನ್ನೊಂದಷ್ಟು ಡಿಸೈನ್ಸ್ನ ಸಹ ಮಡಿಕೆ ಒಳಗಡೆ ಮಾಡ್ಕೋಬೋದು. ನಂತರ ಹೀಗೆ ಮೇಲ್ಗಡೆ ಈ ರೀತಿಯಾಗಿ ಕ್ರಾಸಾಗಿ ಹಾಕ್ಕೊಂಡು ಹೀಗೆ ಮೇಲೆ ಕಂಪ್ಲೀಟ್ ಮಾಡಿದ್ರೆ ನಮಗೆ ಒಂದು ಮಡಿಕೆಯ ಆಕಾರದಲ್ಲಿ ಬರುತ್ತೆ. ಕಾಣಿಸ್ತಾ ಇದೆಯಾ ನಿಮಗೀಗ? ಇದು ಕಂಪ್ಲೀಟ್ ಆಯಿತು. ಫಸ್ಟು ನೀವು ಈ ಥರ ಮಡಿಕೆ ಹಾಕ್ಕೊಂಡ್ಬಿಟ್ಟು ಡಿಸೈನ್ಸ್ ಮಾಡ್ಕೊಂಬಿಡ್ರಿ. ಆಮೇಲೆ ನೋಡಿರಿ, ಈ ಥರ ಪಕ್ಕದಲ್ಲಿ ಒಂದು ನಾನು ನವಿಲಿನ ಥರ ಬರಿತಾ ಇದ್ದೀನಿ. ಅಂದರೆ ನವಿಲಿನ ಮುಖ ಬರೋ ಥರ ಹೀಗೆ ಬರೀತಾ ಇದ್ದೀನಿ. ಸುಮ್ಮನೆ ಬರೀ ಈ ಥರ ಮಡಿಕೆಯನ್ನು ಹಾಕಿದ್ರೆ ಅಷ್ಟೊಂದು ಲುಕ್ ಅನಿಸೋದಿಲ್ಲ. ಸ್ವಲ್ಪ ಪಿಕಾಕ್ನ ರಂಗೋಲಿಯಲ್ಲಿ ಬಳಸ್ಕೊತಾ ಇದ್ದರೆ ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ನವಿಲು ಆ ಥರದನ್ನು ಜಾಸ್ತಿ ಹಾಕ್ತೀನಿ ಫ್ರೀ ಹ್ಯಾಂಡ್ ರಂಗೋಲಿಗಳಲ್ಲಿ. ನೋಡಿರಿ, ಈ ರೀತಿ ಕೊಕ್ಕು ಬರೆದ್ಬಿಟ್ಟು ಅದಕ್ಕೆ ಕಣ್ಣುಗಳು ಈ ಥರ ಪುಕ್ಕ ಇರುತ್ತಲ್ಲ ನವಿಲಿಗೆ, ಹೀಗೆ ಹಾಕ್ಕೊಳ್ಳೋದು. ಇದಕ್ಕೂ ಅಷ್ಟೇ ನೀವು ಬಾಡಿಗೆ ಪಿಕಾಕ್ ಗ್ರೀನ್ ಬರುತ್ತಲ್ಲ, ಅದನ್ನು ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ. ಪಿಕಾಕ್ ಗ್ರೀನು ರಂಗೋಲಿಗಳಲ್ಲಿ ಕಲರನ್ನು ಬಳಸೋದ್ರಿಂದ ಒಳ್ಳೆ ನಮಗೆ ಲುಕ್ ಚೆನ್ನಾಗಿರುತ್ತೆ ರಂಗೋಲಿಗೆ. ನೋಡಿರಿ, ಈ ರೀತಿ ಡಿಸೈನ್ಸ್ನ ಮಾಡ್ಕೊಳ್ಳೋದು. ನಾನು ಸುಮ್ಮನೆ ನನ್ನ ಐಡಿಯಾದ ಪ್ರಕಾರ ನಾನು ಮಾಡ್ತಾಯಿದ್ದೀನಿ, ನೀವು ಇನ್ನೊಂದಷ್ಟು ಚೆನ್ನಾಗಿ ಡಿಸೈನ್ನ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈಗ ಈ ಕಡೆ ನಾನು ಕಬ್ಬು ಹಾಕ್ತಾಯಿದ್ದೀನಿ. ಈಗ ಸಂಕ್ರಾಂತಿಯಲ್ಲಿ ನಾವು ಕಬ್ಬನ್ನು ಬಳಸ್ತೀವಲ್ವ, ಹಾಗಾಗಿ ಸ್ವಲ್ಪ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಏನೇನನ್ನು ತಿನ್ನಲಿಕ್ಕೆ ಮತ್ತು ದಾನ ಕೊಡಲಿಕ್ಕೆ ಬಳಸ್ತೀವೋ ಅದೆಲ್ಲನೂ ನಾವು ರಂಗೋಲಿಯಲ್ಲಿ ಬಳಸ್ಕೋಬೋದು. ನೋಡಿರಿ, ಹೀಗೆ ಎರಡು ಕಬ್ಬುಗಳನ್ನು ನಾನು ಹಾಕ್ತಾಯಿದ್ದೀನಿ. ನೀವೆಲ್ಲ ಸಂಕ್ರಾಂತಿಗೆ ಯಾವ ಥರ ರಂಗೋಲಿಗಳನ್ನು ಹಾಕ್ತೀರಾ ಅಂತ ನನಗೂ ಸಹ ಕಮೆಂಟ್ ಮಾಡಿ ತಿಳಿಸ್ರಿ. ಸಾಧ್ಯವಾದರೆ ಫೋಟೋಸ್ನ ನನ್ನ ಮೇಲ್ ಐಡಿಗೆ ಕಳಿಸ್ರಿ, ಅಥವಾ ಫೇಸ್ಬುಕ್ಕಲ್ಲಿ ಯಾರ್ಯಾರು ಇದ್ದೀರೋ ಫೇಸ್ಬುಕ್ಕಲ್ಲೂ ಸಹ ನೀವು ಫೋಟೋಸ್ನ ಕಳಿಸ್ಬೋದು ನನಗೆ, ನನ್ನ ಪೇಜ್ಗೆ. ನೋಡಿರಿ, ಈ ರೀತಿ ಇದಕ್ಕೆ ಮೇಲೆ ಜಲ್ಲೆ ಬರುತ್ತಲ್ಲ, ಕಬ್ಬಿನ ಜಲ್ಲೆ, ಅದನ್ನು ಹಾಕ್ಕೊಳ್ಳೋದು. ಇದಕ್ಕೆ ನೀವು ಗ್ರೀನ್ ಕಲರನ್ನು ತುಂಬಿಕೊಳ್ರಿ, ಚೆನ್ನಾಗಿರುತ್ತೆ ಜಲ್ಲೆಗೆಲ್ಲ. ಮತ್ತು ಕಬ್ಬಿಗೆಲ್ಲನೂ ಸ್ವಲ್ಪ ಡಾರ್ಕ್ ಕಲರ್, ಬ್ರೌನ್ ಯಾವುದಾದ್ರೂ ಇದ್ದರೆ ಅದನ್ನು ತುಂಬಿಕೊಳ್ರಿ, ಚೆನ್ನಾಗಿರುತ್ತೆ. ಸ್ವಲ್ಪ ಕಲರೆಲ್ಲ ತುಂಬಿಸಿದ ಮೇಲೆ ನೀವು ಔಟ್ಲೈನನ್ನು ಕೊಡಿರಿ. ವೈಟ್ ಕಲರು, ವೈಟ್ ರಂಗೋಲಿಯಿಂದ ಔಟ್ಲೈನ್ ಕೊಟ್ಟರೆ ರಂಗೋಲಿ ಆವಾಗ ಲುಕ್ಕಾಗಿ ಕಾಣಿಸುತ್ತೆ, ಎದ್ದು ಕಾಣುತ್ತೆ ಕಲರ್ಸ್ ಎಲ್ಲನೂ. ಈಗ ನೋಡಿರಿ, ಕಬ್ಬಾಯಿತು, ಅದ್ರ ಜಲ್ಲೆನೂ ಹಾಕಾಯಿತು. ಈಗ ಈ ಮಡಿಕೆಗೆ ಈ ರೀತಿ ಒಂದು ಸ್ವಲ್ಪ ಡಿಸೈನನ್ನು ಮಾಡೋಣಂತೆ. ಇದು ಹಾಲು ಉಕ್ಕೋ ಥರ, ಅಥವಾ ಕೆಲವು ಕಡೆ ಎಲ್ಲನೂ ಸಂಕ್ರಾಂತಿಯಲ್ಲಿ ಹಾಲನ್ನು ಉಕ್ಕಿಸ್ತಾರೆ, ಮತ್ತು ಪೊಂಗಲನ್ನು ಮಾಡ್ತಾರಲ್ವ ಆಂಧ್ರ ಕಡೆ ಎಲ್ಲ, ಅದು ಗಡಿಗೆಯಲ್ಲಿನೇ ಮಾಡ್ತಾರೆ ವಿಶೇಷವಾಗಿ. ಹಾಗಾಗಿ ನಾನು ಈ ಥರ ಡಿಸೈನನ್ನು ಮಾಡಿದ್ದೀನಿ. ಇದಕ್ಕೆ ನಾನು ರಂಗೋಲಿ ಪುಡಿಯನ್ನೇ ಸುಮ್ಮನೆ ಲೈಟಾಗಿ ಹಾಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಥರನೇ ಹಾಕ್ಕೊಳ್ರಿ, ರಂಗೋಲಿ ಪುಡಿನೇ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಈಗ ಕೆಳಗಡೆ ಒಂದು ಸ್ವಲ್ಪ ಡಿಸೈನನ್ನು ಮಾಡ್ತಾಯಿದ್ದೀನಿ, ಫ್ಲವರ್ ಪೆಟಲ್ಸ್ ಥರ ಹಾಕ್ತಾಯಿದ್ದೀನಿ ನೋಡಿರಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಈ ಥರ ರಂಗೋಲಿಯನ್ನು ನೀವು ಹಾಕ್ಕೊಂಡ್ರೆ ತುಂಬ ನೋಡಲಿಕ್ಕೆ ಸುಂದರವಾಗಿ ಕಾಣಿಸುತ್ತೆ. ಈಗ ರಂಗೋಲಿ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಇನ್ನು ಕೊನೆಯದಾಗಿ ನಾವು ಮುಖ್ಯವಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಆರಾಧನೆ ಮಾಡ್ತಕ್ಕಂಥ ಸೂರ್ಯನಾರಾಯಣ ಅಲ್ವಾ. ಸೂರ್ಯನಾರಾಯಣ ತನ್ನ ಪಥವನ್ನು ಬದಲಾಯಿಸ್ತಾನೆ ದಕ್ಷಿಣದಿಂದ ಉತ್ತರ ದಿಕ್ಕಿಗೆ. ಹಾಗಾಗಿ ಸೂರ್ಯನಾರಾಯಣನನ್ನು ನಾವು ಆರಾಧನೆ ಮಾಡಬೇಕು ಸಂಕ್ರಾಂತಿ ಹಬ್ಬದ ದಿನ. ಹಾಗಾಗಿ ಸೂರ್ಯನಾರಾಯಣನನ್ನು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿರಿ. ಈ ರೀತಿಯಾಗಿ ನೀವು ಸಹ ಇನ್ನೊಂದಷ್ಟು ನಿಮ್ಗೇನೇನು ಹೊಳೆಯುತ್ತೋ ಡಿಸೈನ್ಸು ಅದನ್ನೆಲ್ಲ ಇದರಲ್ಲಿ ಬಳಸ್ಕೊಂಡು ಈ ಥರದ್ದೊಂದು ರಂಗೋಲಿಯನ್ನು ಹಾಕ್ಕೊಳ್ರಿ. ನನಗೆ ಐಡಿಯಾ ಈ ಥರ ಬಂದಿದೆ.
ಕೆಲವೊಂದು ಕಡೆ ನೋಡಿ ಮತ್ತು ನಾನು ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ರಂಗೋಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಾನಂತೂ ಇದನ್ನು ಹಾಕಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಪೇಪರಲ್ಲೂ ಸಹ ಹಾಕ್ಕೊಂಡು ಇಟ್ಕೊಂಡು ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಈ ರಂಗೋಲಿ ಇಷ್ಟ ಆಯಿತು ಅಂತಂದರೆ ನೀವು ಸಹ ಈ ಥರದ ರಂಗೋಲಿಯನ್ನು ನಿಮ್ಮ ಮನೆ ಅಂಗಳದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಹಾಕ್ಕೊಳ್ರಿ. ಕಲರ್ಸ್ ಎಲ್ಲ ತುಂಬಿಕೊಂಡು ಖುಷಿ ಖುಷಿಯಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ, ಮತ್ತು ಈ ರಂಗೋಲಿ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.